ರವಣ್ಣವ್ರು ಮಾತಾಡ್ಸಕ್ ಬಂದಿಲ್ಲ, ಕ್ಯಾಂಡಿಡೇಟ್ ಮಾತಾಡಕ್ ಬಂದಿಲ್ಲ, ಅದ್ ಕೊಟ್ಟಿಲ್ಲ ಇದ್ ಕೊಟ್ಟಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನೀವೇನಾದ್ರು ಸ್ವಲ್ಪ ಏನಾದ್ರು ಬೇಜಾರು ಮಾಡ್ಕೊಂಡ್ರೆ ಅದರ ಪರಿಣಾಮ ನಾವು ಇಪ್ಪತ್ತಾರನೇ ತಾರೀಕು ಎದುರಿಸಬೇಕಾಗುತ್ತೆ. ಅದಕ್ಕೋಸ್ಕರ ಬಂಧುಗಳೇ, ಈ ದೇಶಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ, ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿ, ಒಂದೇ ಒಂದು ದಿನನೂ ರಜೆ ಆಗದೆ ಈ ದೇಶದ ಡೆವಲಪ್ಮೆಂಟ್ಗೋಸ್ಕರ, ನಮ್ಮ ಭವಿಷ್ಯತ್ಗೋಸ್ಕರ ಹಗಲು ರಾತ್ರಿ ಕಷ್ಟ ಬೀಳ್ತಾ ಇರ್ತಕ್ಕಂಥ ಅಂತ ನಾಯಕರನ್ನ ನಾವು ಪ್ರಧಾನಮಂತ್ರಿಯಾಗಿ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಕ್ ನಾನು ಇಷ್ಟಪಡ್ತೀನಿ. ಅವ್ರನ್ನ ಉಳಿಸ್ಕೋಬೇಕ ಬೇಡ? ನಾವು ಸೌಂಡೇ ಬರಲ್ಲ ಈಗ ಮೇಲೆ ಇರ್ತಕ್ಕಂಥ ಲೀಡರ್ಗಳು. ಉಳಿಸ್ಕೋಬೇಕ ಬೇಡ? ಉಳಿಸ್ಕೋಬೇಕಂದ್ರೆ ನಮ್ಮ ನಮ್ಮ ಗ್ರಾಮಗಳಲ್ಲಿ, ನಮ್ಮ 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 ಪಂಚಾಯತ್ಗಳಲ್ಲಿ, ಜಿಲ್ಲಾ ಪಂಚಾಯತ್ಗಳಲ್ಲಿ ಇರ್ತಕ್ಕಂಥ ಲೀಡರ್ಗಳು ನಾವು ಲೀಡ್ ಕೊಟ್ಟಾಗೆ ನಾವು ಅವ್ರನ್ನ ಇಲ್ಲಿರ್ತಕ್ಕಂಥ ಮಲ್ಲೇಶ್ ಬಾಬುನ ಗೆಲ್ಸಿ ಅಲ್ಲೋಗಿ ನಮ್ಮೆಲ್ಲರ ಪರವಾಗಿ ಎಂ ಪಿ ಆಗಿ ಕೈ ಎತ್ತಿದ್ರೆ ನಮಗೂ ಸಮಾಧಾನ, ನಿಮಗೂ ಸಮಾಧಾನ. ದೇವೇಗೌಡರು ತೊಂಬತ್ತೊಂದು ವರ್ಷ ವಯಸ್ಸಲ್ಲೂ ಈ ದೇಶಕ್ಕೆ ಒಳ್ಳೇದಾಗ್ಬೇಕಂದ್ರೆ, ನಮ್ಮ ಜನಕ್ಕೆ ಒಳ್ಳೇದಾಗ್ಬೇಕಂದ್ರೆ, ದೇಶ ಭದ್ರತೆಗೆ, ಭವಿಷ್ಯತ್ತಿಗೆ ಯಶಸ್ವಿಯಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ನರೇಂದ್ರ ಮೋದಿಜಿಯವರೇ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಅವ್ರಿಗೆ ಬೆಂಬಲ ಸೂಚಿಸಿ ಇವತ್ತು ನಮ್ಮ ಕೋಲಾರ ಇರ್ಬೋದು, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಮೂರೇ ಸೀಟ್ ಸಾಕು ನಮ್ಗೆ, ನಾವು ನಿಮ್ ಜೊತೆಲಿ ಇರ್ತೀರಿ ಅಂತ ಹೇಳಿ ತೊಂಬತ್ತೊಂದು ವರ್ಷ ವಯಸ್ಸಾಗಿದ್ರೆ ನಿನ್ನೆ ಅವರು ಗುಡುಗು, ಸಿಡ್ಲು, ಮಿಂಚು ಇದನ್ನೆಲ್ಲ ಮೈಸೂರಲ್ಲಿ ನೋಡ್ತಾ ಇದ್ರೆ ನಮ್ಗೆಲ್ಲ ರೋಮಗಳೆಲ್ಲ ಹಂಗ ನಿಂತ್ಕೊಂತವೆ. ನಿಮ್ ನಿಂತ್ಕೊಳ್ಳಲ್ಲ? ನಿಂತ್ಕೊಳ್ಳಲ್ವಾ? ಅವಾಗ್ಲೇ ರವೇಣ್ ಹೇಳ್ತಾ ಇದ್ರು, ಎಲ್ಲ ಊರೂರ್ಗೂ ಹೋಗ್ಬೇಕು, ಕ್ಯಾನ್ವಾಸ್ ಮಾಡ್ಬೇಕು, ಮನೆ ಮನೆಗೂ ಪಾಂಪ್ಲೆಟ್ ಕೊಡ್ಬೇಕು, ಮಲ್ಲೇಶ್ ಬಾಬು ಎಲ್ಲ ಅಭ್ಯರ್ಥಿ, ನರೇಂದ್ರ ಮೋದಿ ಅವರ ಅಭ್ಯರ್ಥಿ, ನಾವೇ ಅಭ್ಯರ್ಥಿ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಕ್ಯಾನ್ವಾಸ್ ಮಾಡ್ಬೇಕಂತ ಹೇಳಿ ನಿಮ್ಗೆಲ್ಲ ಹೇಳಿದ್ದಾರೆ. ಅದೆಷ್ಟು ಓಡಾಡ್ತಾರೋ ಅಷ್ಟನ್ನು ಬಿಜೆಪಿಗೆ ವೋಟ್ ಜಾಸ್ತಿ ಬರ್ತದೆ ಅಂತ ಹೇಳಿ ನಾವೇ ಎಲ್ಲಾನ ಹೋಗ್ಲಿ ಅಂತ ಹೇಳಿ ಬಿಟ್ಬಿಟ್ಟಿದ್ರು, ಒಂದು ಎಂ ಪಿ ಆಗಿರ್ಲಿ ಅಂತ ಹೇಳಿ. ಅದನ್ನು ಮೊನ್ನೆ ನಮ್ಮ ಕೋಲಾರಲ್ಲಿ ನಮ್ಮ ರಘುನಾಥ್ ಅವರು ಮೋದಿಯವರ ಬಗ್ಗೆ ಏನೋ ಮಾತಾಡಿದ್ರು ಅಂತ ಹೇಳಿ ಕೋರ್ಟ್ ಹಾಕಿ ಗುಜರಾತ್ ಅಲ್ಲಿ ಆ ಲೋಕಸಭಾ ಸದಸ್ಯತ್ವವನ್ನು ಕಳ್ಕೊಂಡಿದ್ರು. ಇವತ್ತು ಅದನ್ನ ಸ್ಟೇ ತಂದು ಅವ್ರ ಲೋಕಸಭಾ ಸದಸ್ಯರಾಗಿದ್ದಾರೆ. ಅವ್ರ ತಾತ, ಅವ್ರ ಅಜ್ಜಿ, ಅವ್ರ ತಂದೆ, ಅವ್ರ ತಾಯಿ ನಿಂತ್ಕೊಂತ ಇದ್ದಂತ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಹಿಂದೆ ನಾಯಿ ನಿಂತ್ಕೊಂಡ್ರೇನು ಓಟ್ ಹಾಕರಂತೆ ಕಾಂಗ್ರೆಸ್ಗೆ. ಇವಾಗ ಅವ್ರ ತಾಯಿ ನಿಂತ್ಕೊಂಡ್ರೇನು ಓಟ್ ಹಾಕಲ್ಲ ಅಂತ ಗೊತ್ತಾಗಿ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಅವ್ರ ತಾಯಿ. ಹೋಗಿ ಕೇರಳದಲ್ಲಿ ನಿಂತ್ಕೊಂಡಿದ್ದಾರೆ ಇವತ್ತು ರಾಹುಲ್ ಗಾಂಧಿ ಅವರು. ಇವತ್ತು ಇವರೆಲ್ಲ ಹೇಳ್ತಾರೆ, ನಾವು ನಿಮ್ಗೆ ಅದ್ ಮಾಡ್ತೀರಿ, ಇದ್ ಮಾಡ್ತೀರಿ, ಇದ್ ಮಾಡ್ತೀರಿ, ಎಲ್ಲ ಸುಳ್ಳುಗಳೇ ಹೇಳ್ತಾರೆ. ಅವ್ರ ತಾಯಿ ಇದ್ರು, ಬೇಕಾದಷ್ಟು ಸುಳ್ಳುಗಳು ಹೇಳ್ತಾರೆ ಇಟಲಿ ಮೇಡಮ್ ಅವರು. ಯಾರ್ಯಾರು ಅವ್ರ ಫೇವರ್ ಆಗಿ ಮಾಡ್ತಾರೋ ಅವ್ರನ್ನೆಲ್ಲರನ್ನು ಬೆಳೆಸ್ಕೊಂಡು ಇನ್ ಮಿಕ್ಕಿದ ದೇಶದವರು ಯಾರ್ಯಾರು ಯೋಚನೆ ಮಾಡ್ತಾರೋ ಒಂದ್ ಕಡೆಯಿಂದ ಎ ಕೆ ಆಂಟನಿಯಿಂದ ಹಿಡಿದು, ಕಪಿಲ್ ಸಿಬಲ್ ಇಂದ ಹಿಡಿದು, ಗುಲಾಂ ನಬಿ ಆಜಾದ್ ಇಂದ ಹಿಡಿದು, ಒಂದ್ ಕಡೆಯಿಂದ ಎಲ್ಲರನ್ನು ಅಹಮದ್ ಪಟೇಲ್ ಇಂದ ಹಿಡಿದು ಎಲ್ಲರನ್ನು ಮೂಲೆ ಗುಂಪು ಮಾಡಿರ್ತಕ್ಕಂಥ ಕೀರ್ತಿ ಆ ಸೋನಿಯಾ ಗಾಂಧಿ ಅವರಿಗೆ. ಇಲ್ಲಾಂದ್ರೆ ಕೃಷಿ ಸಚಿವರು ಆಗ್ ಬಂದಾಗ ಕರ್ನಾಟಕಕ್ಕೆ ಏನ್ ಬೇಕು, ದೇಶಕ್ಕೆ ಏನ್ ಬೇಕು ಅನ್ನೋ ಸವಲತ್ತುಗಳನ್ನ ತಂದು, ಯೋಜನೆಗಳನ್ನ ತಂದು ನಮ್ಮನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಇವರೆಲ್ಲ ಹೇಳ್ತಾ ಇದ್ರು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀರಿ ಅಂತೇಳಿ. ಯಾರ್ಯಾರ ಮನೇಲಿ ಇವತ್ತು ಕರೆಂಟ್ ಇಲ್ಲ ಅಂತ ಹೇಳಿ ನಿಮ್ಗೆ ಗೊತ್ತು, ಕರೆಂಟ್ ಬಿಲ್ ರೇಟ್ ಜಾಸ್ತಿ ಆಗಿರ್ತಕ್ಕಂಥದ್ದು ನಿಮ್ಗೆ ಗೊತ್ತು, ಡಕೋಟಾ ಎಕ್ಸ್ಪ್ರೆಸ್ ಗಳು ಬಿಟ್ಟಿರ್ತಕ್ಕಂಥದ್ದು ನಿಮ್ಗೆ ಗೊತ್ತು. ಹಿಂದೆ ನಮ್ಮ ರೂಟಲ್ಲಿ ಹತ್ತು ಬಸ್ ಓಡಾಡ್ತಾ ಇದ್ರೆ ಇವತ್ತು ಮೂರೇ ಮೂರು ಬಸ್ ಬಿಟ್ಟು ಫ್ರೀ ಬಸ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು, ನಾವೆಲ್ಲ ವಿದ್ಯಾವಂತರು ಬುದ್ಧಿವಂತರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ವಿದ್ಯಾವಂತರಿಗೆ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಸ್ಟೈಪಂಡ್ ಕೊಡ್ತೀರಿ ಅಂತ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಾಗಿರ್ಲಿ, ಕೋಲಾರ ಜಿಲ್ಲೆಯಲ್ಲಾಗಿರ್ಲಿ, ಒಂದೇ ಒಂದು ನಯ ಪೈಸನ ಒಂದು ಯುವಕರಿಗೂ ಅವ್ರ ಅಕೌಂಟ್ ಬಿದ್ದಿಲ್ಲ. ಇವತ್ತಾಗ್ಲೇ ಜನ ಯೋಚನೆ ಮಾಡಿದ್ದಾರೆ, ಹತ್ತು ಕೆಜಿ ಅಕ್ಕಿ ಕೇಳಿ ಕೊಡ್ತೀನಿ ಅಂತ ಹೇಳಿದಂತ ಇವರು ಇವತ್ತು ಕೇಂದ್ರ ಸರ್ಕಾರದಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಡ್ತಾ ಇರ್ತಕ್ಕಂಥ ಅಕ್ಕಿ ಇವತ್ತು ಅದರಲ್ಲೂ ಎರಡು ಕೆಜಿ ಅಕ್ಕಿನ ಹೊಡೆದು ಸಿದ್ದರಾಮಯ್ಯನವರು ಮಣ್ಣಿರ್ತಕ್ಕಂಥ ರಾಗಿನ ಕೊಡ್ತಾ.